ಕೆ.ಜಿ.ಶ್ರೀಕಂಠಪುರ ಗ್ರಾಮದ ಹಾಲು ಉತ್ಪಾದಕ ರೈತರು ತಾವು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ Bhoomi TV ಮುಂದೆ ಅಳಲು ತೋಡಿಕೊಂಡಿದ್ದಾರೆ.
ತುಂಬ ಅಂದರೆ ತುಂಬ ಹಿಂಸೆ ಕೊಟ್ಟಿದ್ದಾರೆ ಸರ್. ನಾವು ಕಮ್ಮಿ ಅಂದರೂ 28ರಿಂದ 30 ಲೀಟ್ರ್ ಹಾಕ್ತಿದ್ವಿ ಸರ್. ಫ್ಯಾಟ್ ಬಂದ್ರೂ ಕಮ್ಮಿ ಅಂದರು ಸರ್ ನಮ್ಮದು 6ರಿಂದ 5.5 ಫ್ಯಾಟ್ ಬರೋದು ಸರ್. ಬಂದ್ರೂ ಕೂಡ ನಮಗೆ ತುಂಬ ಮೋಸ ಮಾಡಿ ಬಂದಿಲ್ಲ ನಿಮ್ಮದು ಫ್ಯಾಟು, ತೊಗೊಂಡೋಗಿ ವಾಪಸ್ಸು. ಹರೀಶು ಮತ್ತು ಈಗ ನಾಗೇಶ್ ಅಂತ ಕೆಲಸ ಮಾಡ್ತಿದ್ರು ಸರ್ ಹಾಲಿನ ಡೈರಿಲಿ. ಬಂದರೂ ಕೂಡ ನಮ್ದು ಯಾವಾಗಲೂ ಫ್ಯಾಟ್ ಬಂದಿಲ್ಲ, ತೊಗೊಂಡೋಗಿ, ಇಲ್ಲ ಮಕ್ಕದ ಮೇಲೆ ಎಸೆಯೋ ಅಂತ ಇಬ್ಬರು ಸರ್ ಮಾತಾಡ್ತಾಯಿದ್ರು ಯಾವಾಗ್ಲೂ ಸರ್. ನಮ್ಗೆ ತುಂಬ ಒತ್ತಡ ಕೊಟ್ಟಿದ್ದಾರೆ. ಹಾಗೆಲ್ಲ ಮಾಡಿದ್ರೆ ಸರ್ ನಾವೇನು ಮಾಡಬೇಕು? 30 ಲೀಟ್ರ್ ಹಾಲು ಸರ್, ತುಂಬ ಬೇಜಾರಾಗಿದೆ ನಮಗೆ ಇವರಿಂದ, ತುಂಬ ಒತ್ತಡ ಕೊಟ್ಟಿದ್ದಾರೆ ಸರ್.
ಪಾರದರ್ಶಕತೆಯಿಂದ ಮಾಡಿಕೊಡ್ಬೇಕು ನಮಗೆ.
ಹಾಂ ಸರ್, ಇವಾಗ ನಮ್ಗೆ ಹಾಲಿನ ಡೈರಿ ಇರಬೇಕು. ಮತ್ತು ನಮಗೆ ಇವರಿಂದ ನಾವು ಹೊಸನೂ ಕೂಡ ಕಳ್ಕೊಂಡಿದ್ದೀವಿ ಸರ್, ಮಾರ್ಬಿಟ್ಟಿದ್ದೀವಿ. ಅದೇ ಬೇಜಾರಿಗೆ ತುಂಬ ಹಿಂಸೆ ಆಗಿದೆ ಸರ್ ನಮ್ಗೆ ಇವರಿಂದ.
ಹಾಲು ಒಕ್ಕೂಟದಲ್ಲಿ ನಡೆಯುತ್ತಿರುವ ಅವ್ಯವಹಾರಗಳ ವಿರುದ್ಧ ರೈತರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಮೊದಲಿಂದ ನಾವು ಹೇಳ್ತಾ ಇದ್ದೀವಿ, ಇಬ್ಬರು ಡೈರೆಕ್ಟ್ರು ಇವರು ಇದ್ರು ಹುಡುಗರು, ಅವ್ರು ಹೇಳಿದ್ಕೆ ಏನೋ ಹಿಂಗೆ ಮಾತಿ ಮಾತು ಬಂದು ನಾವು ರಾಜೀನಾಮೆ ಬರೆದ್ಬಿಟ್ರು.
ಯಾರು ಡೈರೆಕ್ಟ್ ಅವ್ರ ಹೆಸರು ಹೇಳಿ?
ಇವನು ಇವರು ಅವನ ಹೆಸರು ನಾಗೇಶನು ಸೆಕ್ರೆಟ್ರಿ ಇಬ್ರು ಬರೆದ್ಬಿಟ್ರು ರಾಜೀನಾಮೆನ.
ಹಾಂ ಹಾಂ
ಬೇಡಪ್ಪ ರಾಜೀನಾಮೆ ಬರೀಬೇಡ್ರಿ, ನೀವು ಆಲ್ ಡೈರಿ ಒಳಗೆ ಹಿಂಗೆ ರಾಜೀನಾಮೆ ಬರೆದು ಹೋಗ್ಬಿಟ್ರೆ ಹಿಂಗಾಗೋಗ್ತದೆ ಅಂದ್ಬಿಟ್ಟು ನಾವು ಕೈ ಹಿಡ್ಕೊಂಡು ನಾನು ಕೇಳ್ಕೊಂಡೆ.
ಹಾಂ
ಕೈ ಹಿಡ್ಕೊಂಡು ಕೇಳ್ಕೊಂಡಿದ್ಕು ಇಲ್ಲ ನಾನು ಹೋಗ್ತೀನಿ ಅಂದ. ಬೇಡಪ್ಪ ನೀನು ಏನೋ ಹೆಚ್ಚು ಕಮ್ಮಿ ಆದ್ರೆ ಎಲ್ಲ ನಿನ್ನ ತಲೆ ಮೇಲೆ ಬರ್ತದೆ ಅಂದಕ್ಕೆ ಏನು ಬಂದರು ನಾನು ಕಟ್ಕೊಡ್ತೀನಿ ಅಂದ್ಬಿಟ್ಟು ಸೆಕ್ರೆಟ್ರಿ ಹೊರಟೋದ.
ಹ್ಞೂ
ಆಮೇಲೆ ನಮ್ಮ ಹುಡುಗ್ರನ್ನೇ 2 ದಿವಸ ಹಾಲು ಹಾಳ್ಕೊಂಡು ಆಮೇಲೆ ಕರ್ಕೊಂಬಂದು ಆ ಅಮ್ಮನ್ನ ನಾವು ಸೆಕ್ರೆಟ್ರಿ ಕುಂಡ್ರಿಸ್ಕೊಂಡು ಆಮೇಲೆ ತಿರ್ಗಾ ಬಂದು ಅವನು ನಾಗೇಶ್ ಅನ್ನೋ ಹುಡುಗ 2 ತಿಂಗಳು ಆ ಅಮ್ಮನ ಜೊತೆಗೆ ತೋರಿಸ್ಕೊಟ್ಬಿಟ್ಟು ಹೋದ.
ಹ್ಞೂ
ಇವಾಗ ಅವನೇ ಬೇಕು ಅವನೇ ಬೇಕು ಅಂತ ಇವರ ಅಧ್ಯಕ್ಷರೆಲ್ಲನೂ ಇದು ಮಾಡ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ.
ರೈತರ ಆರೋಪದ ಪ್ರಕಾರ ಹಾಲಿನ ಹಣವನ್ನ 15 ದಿನಗಳಿಗೊಮ್ಮೆ ಪಾವತಿಸಬೇಕಾದರೂ ಒಂದು ತಿಂಗಳಾದರೂ ಬಿಲ್ ಅವರ ಕೈ ಸೇರುವುದಿಲ್ಲ. ಸುಮಾರು 7 ವರ್ಷಗಳಿಂದ ಬೋನಸ್ ಮೊತ್ತವನ್ನ ರೈತರಿಗೆ ನೀಡದೇ ಇರುವುದರಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಹ್ಞೂ
KG ಶ್ರೀಕಂಠಪುರ ಡೈರಿಲಿ ಹಾಲು ಹಾಕ್ತಾ ಇದ್ದೀನಿ ನಾನು.
ಹಾಂ
ನಾವು ಡೈರಿಲಿ ಏನೇ ಕೇಳಕ್ಕೆ ಹೋದ್ರು ಸೂಪರ್ವೈಸರು ಕೈವಾಡ. ಈಗ ನಾನೇನ ಡೈರಿಲಿ ಹಾಲು ಹಾಕಬೇಕಾದ್ರೆ ಏನೋ ಕೇಳಕ್ಕೆ ಹೋದ್ರೆ ಸೂಪರ್ವೈಸರು ಹೋಗಿ ಸೀದಾ ಮೈನಾಕ್ನಿ ಸ್ಟೇಷನ್ಗೆ ಡೈರಿಲಿ ಕಂಪ್ಲೇಂಟ್ ಕೊಡ್ತಾರೆ, ಇದು ರೈತರು ಬಂದು ನಮ್ಗೆ ಅಡ್ಡ ಮಾಡ್ತಾರೆ ಅಂತ.
ಹಾಂ ಏನಂತ? ಹಾಂ
ನಾವು ಅದನ್ನು ವಿಡಿಯೋ ಮಾಡಿ ಮಾಡಿಕೊಂಡು ಮೈನಾಕ್ನಿ ಸ್ಟೇಷನ್ಗೆ ಹೋಗಿ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರು.
ಹಾಂ
ಸೂಪರ್ವೈಸರು ಹಾಲ್ನ ಅಧ್ಯಕ್ಷ ಸೇರ್ಕೊಂಡು ಇಬ್ಬರು ಹಾಲ್ನ ಅಡ್ಡ ಹಾಕಿದ್ರು. ನಾವು ಕೇಳ್ದೆ ನ್ಯಾಯ ರೀತಿಲಿ ಹಾಲ್ನ ಇದು BMCಗೆ ಇದೆ ನಿಮ್ಮ ಕಾಚವಳಿಲಿ, ಅಲ್ಲಿ ಕಳಿಸಿ ಅಂತ ಹೇಳಿ ಅಂತ ನಾವು ಅಡ್ಡ ಹಾಕಿದಾಗ ಇದು ತಾಣಕ್ಕೆ ತೋರಿಸಿಕ್ಕೆ ಮೈನಾಕ್ನಿ ಸ್ಟೇಷನಲ್ಲಿ ಅವಾಗ ಸೂಪರ್ವೈಸರ್ ಇದ್ದವರು ತಪ್ಪಾಯ್ತು ನಂದೇನೆ ಅಂದ್ಬಿಟ್ಟು ನನ್ನ ಹತ್ರ ತಿರ್ಗಾ ಕಂಪ್ಲೇಂಟ್ ವಾಪಸ್ ತಗೊಂಡ್ರು.
ಹಾಂ
ಸೂಪರ್ವೈಸರ್ ಹೆಸರೇನಪ್ಪ?
ಹಾಂ
ಸೂಪರ್ವೈಸರ್ ರಮೇಶ್ ಜಿ ಅಂತ, ಅದ್ರ ಬೇಕಾದ್ರೆ ದಾಖಲೆ ಇದೆ.
ಹಾಂ ಹಾಂ ಹಾಂ
ಸೂಪರ್ವೈಸರ್ ಅಧ್ಯಕ್ಷ ಇಬ್ಬರು ಸೇರ್ಕೊಂಡು ಡೈರಿ ಬೆಂಬಲ ಹಾಲ್ನ ಇದು ಇದು ನಮ್ಮ ಹಾಲು ಹಾಕಿ ರೈತರು ಹಾಲ್ನ ಅಡ್ಡಾಕ ಅಧಿಕಾರ ಇದೆಯಾ?
ಹಾಂ
ಸೂಪರ್ವೈಸರ್ ಆದವ್ರನ್ನ ಹಾಲ್ನ ಕಳಿಸೋ ಅಧಿಕಾರ ಇದೆ.
ಹಾಂ
ಅವರು ಅಧ್ಯಕ್ಷ ಸೇರ್ಕೊಂಡು ಇಬ್ರು ಅಡ್ಡ ಹಾಕ್ತಾರೆ ಹಾಲ್ನ.
ಏನಕ್ಕೆ ಹಾಲು ಅಡ್ಡ ಹಾಕಿದ್ದು?
ಹಾಲು ಅಡ್ಡ ಹಾಕೊಂಡ್ರೆ ಅದು ಅವ್ರ ವೈಯಕ್ತಿಕ. ಈ ಸೂಪರ್ವೈಸರ್ ನಮ್ಮದೇ, ಈಗ ಏನಂತಾರೆ ಅಂದರೆ ನಮ್ಮದೇ ಅಧಿಕಾರ ನಮ್ಮದೇ.
ಹಾಂ
ಈಗ ಸೂಪರ್ವೈಸರ್ ಇಷ್ಟು ದಿನ ಆಗಿದೆ, ಈಗ 8:30 ಮೀಟಿಂಗ್ ಅಂತ ಹೇಳಿದ್ದಾರೆ. ಈಗ 8:30 ಅಂತ ಮೀಟಿಂಗ್ ನಮ್ಮ ರೈತರಿಗೆ ತಪ್ಪಾದ ಮಾಹಿತಿ ಕೊಡೋದು. 8:30 ಅಂತ ಕಾಯ್ದಿದ್ದಾರೆ. ಅವ್ರಿಗೆ ದನ ಕರು ಬಿಡ್ಬೇಕು. ಅವರು ಏನ್ ಮಾಡ್ತಾರೆ ಅಂದ್ರೆ ಹೋಯ್ತಾರೆ ಮನೆಗೆ, ಅವ್ರು ಇಲ್ದಿದ್ದ ಟೈಮಲ್ಲಿ ಬರ್ತಾರೆ, ಮೀಟಿಂಗ್ ಮಾಡಿದೆ ಅಂತ ಹೇಳ್ತಾರೆ. ಇದೇ ತರ ನಮ್ಮ ಡೈರಿಲಿ ಮೋಸ ಆಗಿರೋದು ಇದುವರೆಗೂ.
ಸ್ವಂತ ಕಟ್ಟಡಕ್ಕಾಗಿ ಒಂದು ವರ್ಷದ ಬೋನಸ್ ಮೊತ್ತವನ್ನ ತೆಗೆದುಕೊಂಡಿದ್ದರೂ ಇಂದಿಗೂ ಡೈರಿಯ ಸ್ವಂತ ಕಟ್ಟಡ ನಿರ್ಮಾಣವಾಗಿಲ್ಲ ಎಂದು ರೈತರು ಆರೋಪಿಸಿದ್ದಾರೆ. ಇಂದಿನ ಅಧ್ಯಕ್ಷರು ಸಹ ಈ ವಿಚಾರವನ್ನ ಒಪ್ಪಿಕೊಂಡಿದ್ದರು ಎಂದು ರೈತರು ನೆನಪಿಸಿದ್ದಾರೆ.
ಈ ಹಾಲು ನಾವು ಹಾಕ್ತೀವಿ, ಹಾಕಿದ್ರೆ ನಮಗೆ ಟೈಮಿಗೆ ಸರಿಯಾಗಿ ಬಿಲ್ಲು ಆಗ್ತಾ ಇಲ್ಲ. ಬಿಲ್ ಒಂದೇ ಅಲ್ದ ನಮ್ದು ಹಳೇದು ಯಾವುದು ಡಾಕ್ಯುಮೆಂಟ್ಸು ಏನು ನಮ್ಗೆ ಹಳೇದು ಇದು PF ದುಡ್ಡು ಯಾವುದು ಬರ್ತಾ ಇಲ್ಲ. 7-8 ವರ್ಷದಿಂದ ಯಾವುದು ಬರ್ತಾ ಇಲ್ಲ. ರೈತರಿಗೆ ಏನು ಸೌಲಭ್ಯ ಈ ಡೈರಿ ಒಳಗೆ ಏನೂ ಸಿಕ್ಕಿಲ್ಲ. ಮೀಟಿಂಗು ಅಂತ ಹೇಳ್ತಾರೆ, ಮೀಟಿಂಗಿನ ದಿವಸ ಯಾರು ಬರಲ್ಲ. ನಾವು ಬಂದು ನೋಡ್ಕೊಂಡು ನೆಟ್ಕೋತೀವಿ. ಮೀಟಿಂಗಿನ ದಿವಸ ಬರ್ತೀವಿ, ಬಂದರೆ ನಾವು ಮೀಟಿಂಗಿಗೆ ಯಾರೂ ಇರಲ್ಲ. ಮೀಟಿಂಗ್ನಲ್ಲಿ ಬಂದು ಇಲ್ಲ ನೋಡ್ಕೊಂಡು ಒಂದು ಹೊರಟೋಗ್ತಿದ್ದು ಹೊರಟೋಗ್ತೀವಿ. ಒಂದು ಎರಡನೇದೇನಪ್ಪ ಅಂತಂತಂದ್ರೆ ಇವರು ಹಾಲು ಹಾಕೋರು, ನಾವು ಡೇರೆಯರು, ಹಾಲು ಹಾಕೋರು ನಾವು. ನಾವಾದರೆ ನಮ್ಮ ಹಾಲನ್ನ ಒಳಗಡೆ ತಗೊಂಡು ಒಳಗಡೆ ಹಾಕಿಸ್ಕೊಂಡು ಬೇರೆಯವ್ರಿಗೆ ಬುಕ್ ಪ್ರಕಾರ ಅವ್ರು ಪಾಸ್ಬುಕ್ ಮಾಡಿಕೊಂಡಿರೋರಿಗೆ ಹಾಲುಗಳು ಕೊಡೋರು. ಅದು ಏನು ಲೆಕ್ಕ, ನಮ್ಮ ಕೈಲೇ ಕೊಡ್ಸಿದ್ರೆ ನಾವೇನು ಕೊಡಲ್ಲ ಅಂತಿದ್ವಾ? ಆಚೆಗಡೆ ಹೊರಗಡೆ ನಮ್ಮ ಕೈಲೇ ಕೊಡ್ಬೇಕು. ಇವ್ರು ತಗೊಂಡು ಇವ್ರು ಬೇರೆ ರೇಟಿಗೆ ನಮಗೆ 28 ರೂಪಾಯಿ ರೇಟ್ ಹಾಕೋರು ಸಾಯಂಕಾಲ, ಬೆಳಿಗ್ಗೆ 31 ರೂಪಾಯಿ ರೇಟ್ ಹಾಕೋರು. ಅದನ್ನ ಕೇಳೋಕೆ ಹೋದ್ರೆ ಕಂಪ್ಲೀಟ್ರ್ ಮಾಡ್ತದೆ ಅಂತ ಹೇಳೋರು. ಕಂಪ್ಲೀಟ್ರ್ ಮಾಡ್ತದೆ ಅಂತ ಅಂದ ಬಗ್ಗೆ ನಮ್ಮರೇ ಒಬ್ಬರು ಹಾಲು ತಗೊಂಬಂದ್ರು, 23 ಲೀಟ್ರ್ ಹಾಲು ಹಾಕಿದ್ರು ಫಸ್ಟ್ನೇಗನೆ. 23 ಲೀಟ್ರ್ ಹಾಕಿದ್ರು, 20 ಲೀಟ್ರ್ ಬಿಲ್ ಕೊಟ್ಟರು. ಇನ್ನು 3 ಲೀಟ್ರ್ ಬಿಲ್ ಇಲ್ಲ. ಅವನು ಹೋಗಿ ಆಚೆ ಅಂಗಡಿಗೆ ಹೋಗಿ ಬಿಲ್ ನೋಡ್ಬಿಟ್ಟು ಬಂದು ಕೇಳ್ದ. ಕೇಳಿ ಇಲ್ಲ ಅಷ್ಟೇ ಬಿಲ್ ಕಂಪ್ಲೀಟ್ರ್ ಬರೋದು ಅಷ್ಟೇ ಅಷ್ಟೇ ಅಂದರು. ಸರಿ ಅಳೆದು ಬಿಡ್ರಯ್ಯ ಅಂತ, ಅಳೆದು ಬಿಡ್ರಮ್ಮ ಅಂತ ಹೇಳಿದೆ. ಅಳಿ ಬಗ್ಗೆ 3 ಲೀಟ್ರ್ ಹಾಲು ಜಾಸ್ತಿ ಬಂತು. ಅದನ್ನು ಸೂಪರ್ವೈಸರ್ಗೆ ಹೇಳಿದೆ. ಅದು ಬೆಳಿಗ್ಗೆ ಸೂಪರ್ವೈಸರ್ ಬಂದರು, ನಾನು ಹೇಳಿದೆ ಅವ್ರಿಗೆ. ಸೂಪರ್ವೈಸರ್ ಏನು ಹೇಳಿದ್ರು, ನೋಡ್ಬಿಟ್ಟು ಇತ್ತಿರ್ಬೇಕು, ಆಳೆ ಇತ್ತಿರ್ಬೇಕು ನೋಡ್ಬಿಟ್ಟು ಮಾತೇ ಆಡಲಿಲ್ಲ. ಈ ಸಮಸ್ಯೆಗಳು ನಮಗಿರೋದು. ನಮಗೆ ಇಷ್ಟು ದಿವಸದ್ದು ನಮ್ಮದು ಹಳೇದಲ್ಲ, ನಮ್ಮದು ಬಗೆಹರಿಸ್ಕೊಡ್ಬೇಕು.
ಇನ್ನೊಂದು ದೊಡ್ಡ ಅಸಮಾಧಾನವೆಂದರೆ ಸರ್ವ ಸದಸ್ಯರ ಸಭೆ ನಡೆಸುವ ಕುರಿತು ಕಾನೂನಿನ ಪ್ರಕಾರ 7 ದಿನಗಳ ಮುಂಚಿತವಾಗಿ ಮಾಹಿತಿ ನೀಡಬೇಕು. ಆದರೆ ಇಲ್ಲಿ ಸಭೆಯ ದಿನವೇ ಬೆಳಗ್ಗೆ ಮಾಹಿತಿ ನೀಡಲಾಗುತ್ತಿದ್ದು, ಇದು ಕಾನೂನು ನಿಯಮಗಳ ಉಲ್ಲಂಘನೆ ಎಂದು ರೈತರು ದೂರು ನೀಡಿದ್ದಾರೆ.
ರೈತರು ತಮ್ಮ ಸಮಸ್ಯೆಗಳನ್ನ ಮನದಟ್ಟು ಮಾಡಿಕೊಂಡು ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಈ ವಿಷಯದಲ್ಲಿ ಗಮನಹರಿಸಿ ರೈತರಿಗೆ ನ್ಯಾಯ ಒದಗಿಸಬೇಕೆಂದು ಮನವಿ ಮಾಡಿದ್ದಾರೆ.
ಅನುರಾಧ ಅಂದ್ಬಿಟ್ಟು, ಅನುರಾಧ ಜಿ ಅಂತ. ಇಲ್ಲಿ ಕೆ.ಜಿ.ಶ್ರೀಕಂಠಪುರ ಡೈರಿ ಒಳಗಡೆ ಡಿಸೆಂಬರಲ್ಲಿ ನಾಗೇಶ್ ಅಂದ್ಬಿಟ್ಟು ರಿಸೈನ್ ಕೊಟ್ಟಿದ್ರು ಅಂದ್ಬಿಟ್ಟು ಅಪ್ಲಿಕೇಶನ್ ವೇಕೆನ್ಸಿ ಇದೆ ಅಂದ್ಬಿಟ್ಟು ಅಪ್ಲಿಕೇಶನ್ ಹಾಕಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಅಪ್ಲಿಕೇಶನ್ ಫಿಲ್ ಮಾಡಿಬಿಟ್ಟು ಸಬ್ಮಿಟ್ ಮಾಡಿದ್ದೆ. ಅದಾದಮೇಲೆ ಮಾರ್ಚ್ 4 ಮೀಟಿಂಗ್ ಇಟ್ಟಿದ್ರು. ಮೀಟಿಂಗ್ ಇಟ್ಟಾದ್ಮೇಲೆ ನನಗೆ ಫೋನ್ ಬಂತು, ಮೀಟಿಂಗ್ ಇದೆ ಈ ಥರ ನೀವು ಅಪ್ಲಿಕೇಶನ್ ಹಾಕಿದ್ರಲ್ಲ, ಬಂದು ಮೀಟಿಂಗ್ ಅಟೆಂಡ್ ಮಾಡಿ, ನಿಮಗೆ ಯಾರು ಇಷ್ಟು 5 ಜನ ಇದ್ದಾರೆ ಅದರಲ್ಲಿ ಯಾರನ್ನ ಫೈನಲೈಸ್ ಮಾಡ್ತಾರೋ ಮಾಡಿ ಅಂತಂದ್ರು. ಸರಿ ಅಂದ್ಬಿಟ್ಟು ನಾನು ಅವತ್ತು ಮೀಟಿಂಗ್ ಆಲ್ರೆಡಿ ಅರ್ಧ ಆಗಿತ್ತು, ನಾನು ಬಂದೆ. ಅದರಲ್ಲಿ ಬಂದ್ಬಿಟ್ಟು ಡೈರೆಕ್ಟ್ರುಗಳು, ಅಧ್ಯಕ್ಷ, ಉಪಾಧ್ಯಕ್ಷ ಎಲ್ಲರೂ ಇದ್ದರು, ಸದಸ್ಯರುಗಳು ಯಾರ್ಯಾರು ಇದ್ರು ಹಾಲಾಕೋರೆಲ್ಲ ಅವರೆಲ್ಲ ಇದ್ದರು. ಸರಿ ಅಂದ್ಬಿಟ್ಟು ಬಂದು ನಾನು ಅಟೆಂಡ್ ಮಾಡಿ ಮೀಟಿಂಗಲ್ಲಿ. ಆಗೂ ನನಗೇನು ತುಂಬ ಏನು ನನಗೆ ಸ್ಟಾರ್ಟಿಂಗಲ್ಲಿ ಸಹಕಾರ ಸಂಘಗಳ ಬಗ್ಗೆ ನನಗೆ ಅಷ್ಟು ಗೊತ್ತಿರಲಿಲ್ಲ. ಅವರು ಏನೇನೋ ಕ್ವಶನ್ಸ್ಗಳು ಕೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಅಟೆಂಡ್ ಮಾಡಿ ಬಂದಾಯಿತು. ನಾನು ಬಂದಾದಮೇಲೆ ನನಗೆ ಸಡನ್ನಾಗಿ ನನಗೆ ಅಲ್ಲಿ ಒಂದು ಪ್ರಾಬ್ಲಮ್ ಏನಾಯಿತು ಅಂದರೆ ರೆಸಲ್ಯೂಷನ್ ಪಾಸ್ ಮಾಡೋದು ಅದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಸರಿಯಿಂದ ನಾನು ಬಂದು ಸಂಜೆಯಿಂದ ಬಂದು ನನ್ನ ಕೆಲಸಕ್ಕೆ ಜಾಯ್ನ್ ಆಗು ಅಂತ ಹೇಳಿದ್ರು. ಒಂದು ತಿಂಗಳು ಅಂದರೆ ಒಂದು ಮಾರ್ಚ್ 31ವರೆಗೂ ನಾಗೇಶನ್ ಅವ್ರದ್ದಿತ್ತು ಸೆಕ್ರೆಟ್ರಿದು. ಅದಕ್ಕೆ ಏನು ಮಾಡೋದು, ಟೆಸ್ಟರ್ ಕೆಲಸಕ್ಕೆ ನೀನು ಮಾಡ್ತಾಯಿರು, ಅದಾದಮೇಲೆ ನೀನು ಇಲ್ಲೂ ಪ್ರಾಕ್ಟೀಸ್ ಮಾಡು, ಇದು ಮುಗ್ದಾದ್ಮೇಲೆ ನೀನು ಬಂದು ನಂದು ಮಾರ್ಚ್ ಆದಮೇಲೆ ಏಪ್ರಿಲಿಂದ ನೀನು ಸೆಕ್ರೆಟ್ರಿ ಕೆಲಸ ಮುಂದುವರ್ಸ್ಕೊಂಡು ಹೋಗು ಅಂತ ಹೇಳಿದ್ರು. ಸರಿ ನಾಗೇಶ್ ಅವರು, ನಾಗೇಶು ಮತ್ತು ಅಲ್ಲಿ ಮೆಂಬರ್ಸ್ಗಳು ಯಾರ್ಯಾರು ಇದ್ರು ಮೀಟಿಂಗಲ್ಲಿ ಅವರೆಲ್ಲ ಅದೇ ಹೇಳಿದ್ದು. ಸರಿ ಅಂದ್ಬಿಟ್ಟು ನಾನು ಬಂದು ಕುತ್ಕೊಂಡು ನಾನು ಒಂದು ತಿಂಗಳು ಫುಲ್ ಟೆಸ್ಟರ್ ಕೆಲಸ ಮಾಡಿದೆ. ಟೆಸ್ಟರ್ ಕೆಲಸ ಆದಮೇಲೆ ಮಾರ್ಚ್ 31 ನಾಗೇಶನ್ ಮುಗೀತು. ನಾಗೇಶನ್ ಮುಗಿದಾದ್ಮೇಲೆ ನಾನು ಅದು ಸೆಂಟ್ರಲ್ಲಿ ನಾನು ಕೇಳಿದೆ, ನನಗೆ ಏನಪ್ಪ ರೆಸಲ್ಯೂಷನ್ ಪಾಸ್ ಮಾಡ್ಕೊಂಡು ಕೊಡಲಿಲ್ಲ, ನಾನು ಲೆಟರ್ ಕೊಡಬೇಕಲ್ಲ, ನನಗೆ ಕನ್ಫರ್ಮೇಷನ್ ಲೆಟರ್ ಬೇಕು, ನನಗೆ ಆಫರ್ ಲೆಟರು ನಂಗೆ ಎಲ್ಲಿ ಅಂತ ಕೇಳಿದ್ದಕ್ಕೆ ನಾಗೇಶ್ ಹೇಳಿದ್ರು, ಸೊ ಇವಾಗ ನೆಕ್ಸ್ಟು ಬಂದು ಮೇ ಅಲ್ಲಿ ಎಲೆಕ್ಷನ್ ಇದೆ, ಡೈರೆಕ್ಟ್ ಎಲೆಕ್ಷನು. ಸೊ ಎಲ್ಲರೂ ಏನೂ ಸೂಪರ್ವೈಸರು, DM ಎಲ್ಲರೂ ಬ್ಯುಸಿ ಇದ್ದಾರೆ. ಸೊ ಅದು ಎಲೆಕ್ಷನ್ ಮುಗ್ದಾದ್ಮೇಲೆ ಬಂದು ಮತ್ತೆ ಮೀಟಿಂಗ್ ಮಾಡಿ ನಿಮಗೆ ರೆಸಲ್ಯೂಷನ್ ಪಾಸ್ ಮಾಡ್ಕೊಂಡು ಕೊಡ್ತಾರೆ ಅಂತ ಹೇಳಿದ್ರು. ನಾನು ತುಂಬ ಸಲ ಕೇಳಿದ್ದೀನಿ. ಅದಾದಮೇಲೆ ನಾನು ಸೆಕ್ರೆಟರಿ, ಹಳೆ ಸೆಕ್ರೆಟರಿ ನಾಗೇಶನ್ ಕೇಳಿದೆ, ಅದರಿಂದ ನನಗೆ ಪ್ರಾಪರ್ ಆನ್ಸರ್ ಸಿಗಲಿಲ್ಲ. ಸೂಪರ್ವೈಸರ್ ಫೋನ್ ಮಾಡಿದೆ, ಸರಿ ಈ ಥರ ಮಾಡಿದ್ದೀರಲ್ಲ, ನನಗೆ ಲೆಟರ್ ಇದ್ದರೆ ನಾನು ಯಾವ ಥರ ಕೆಲಸ ಮಾಡಲಿ ಇಲ್ಲಿ, ನನಗೆ ಅದನ್ನು ಕ್ಲಿಯರ್ ಮಾಡ್ಕೊಂಡು ಕೊಡಿ ಅಂದರೆ ಅವರು ಸೇಮ್ ಆನ್ಸರ್ ಹೇಳಿದ್ರು, ಎಲೆಕ್ಷನ್ ಮುಗಿಲಿ ಬರ್ತೀವಿ ಅಂದು. DM ಕೇಳಿದೆ, DM answer ಅದೇ ಮಾಡಿದ್ರು. ಸರಿ ಅಂದ್ಬಿಟ್ಟು ನೆಕ್ಸ್ಟು ಎಲೆಕ್ಷನ್ ಮುಗೀತು. ಎಲೆಕ್ಷನ್ ಮುಗ್ದಾದ್ಮೇಲೆ ಸತೀಶ್ ಕಡತಮನಿ ಅವರು ಗೆದ್ದರು ಡೈರೆಕ್ಟಾಗಿ. ಅವ್ರಿಗೂ ಒಂದು ಫೋನ್ ನಂಬರ್ ತೊಗೊಂಡು ಅವ್ರಿಗೂ ಫೋನ್ ಮಾಡಿದೆ, ಈ ಥರ ಪ್ರಾಬ್ಲಮ್ ಆಗಿದೆ ಸರ್ ನಮ್ಮ ಡೈರಿ ಒಳಗಡೆ. ನನ್ನ ಬಂದ್ಬಿಟ್ಟು ಇಲ್ಲಿ ಹೆಂಗೆ ಮಾಡ್ತಾಯಿದ್ರು ಅಂದರೆ ಕೆಲವೊಬ್ಬರು ಅಂದರೆ ಅವರು ಯಾವ ಇವಾಗ ಇಲ್ಲಿ ಡೈರಿ ಒಳಗಡೆ ಕೆಲವರು ಮೊದಲು ಕೆಲಸ ಮಾಡ್ತಿದ್ದವರು, ಅವ್ರ ಫ್ಯಾಮಿಲಿಯವರು ಮತ್ತು ಅಧ್ಯಕ್ಷನ ಮನೆಯವರು, ಅಧ್ಯಕ್ಷನ ಕ್ಲೋಸ್ ಫ್ರೆಂಡ್ಸ್ಗಳು ಬಂದು ದಿನಾ ನನಗೆ ಡೈರಿ ಹತ್ರ ಹೊರಗಡೆ ನಿಂತ್ಕೊಂಡು ತುಂಬ ಕೆಟ್ಟ ಕೆಟ್ಟ ಮಾತಾಡ್ತಾಯಿದ್ರು. ಅದರಲ್ಲೂ ಹೊರಗಿಂದ ತಿಪ್ಪೇನಹಳ್ಳಿಯಿಂದ ಕೆಲವೊಬ್ರು ಬರ್ತಾರೆ, ಪಬ್ಲಿಕಲ್ಲಿ ನಿಂತ್ಕೊಂಡು ಹೆಣ್ಮಗಳು ಅಂತಲೂ ನೋಡಿದರೆ ಹೊರಗಡೆ ಬಂದು ನಿಂತ್ಕೊಂಡು ಅಷ್ಟು ಅಸಹ್ಯವಾಗಿ ಮಾತಾಡ್ತಾಯಿದ್ರು ನನಗೆ. ಅದನ್ನೆಲ್ಲ ನಾನು ಸೂಪರ್ವೈಸರ್ ಕಂಪ್ಲೇಂಟ್ ಮಾಡಿದ್ದೀನಿ. ಇವಾಗ ನೀವು ಅದನ್ನು ನನಗೆ ಅವ್ರು ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ನನ್ನ ಫೋನ್ ಕಾಂಟ್ಯಾಕ್ಟ್ ಲಿಸ್ಟೆಲ್ಲ ನಿಮಗೆ ಕೊಡ್ತೀನಿ, ಡಾಕ್ಯುಮೆಂಟ್ಸ್ ಎಲ್ಲ. ಅದಾದಮೇಲೆ ನಾನು ಬೇಕಾದ್ರೆ CDR ತೆಗ್ಸ್ಬಿಟ್ಟು ಕೊಡ್ತೀನಿ, ನಾನು ಏನು ಅವ್ರ ಹತ್ರ ಮಾತಾಡಿದ್ದೀನಿ ಅಂತ ನನ್ನ ರೆಕಾರ್ಡ್ ಇದೆ, ವಿಡಿಯೋ ಸಮೇತ ಇದೆ.
ಏನಂತ ರೇಗಿಸ್ತಾ ಇದ್ರು?
ತಪ್ಪು ಸುಮ್ಮನೆ ಸುಮ್ಮನೆ ಏನಕ್ಕೆ ಸರ್, ಅಲ್ಲಿ ಕೆಲಸ ವಿಷಯನೇ ಇಲ್ಲ, ಅಲ್ಲಿ ಟಾಪಿಕ್ಕೇ ಇಲ್ಲ. ಸುಮ್ಮನೆ ಏನೇನೋ ವಾಶಕ್ಕೆ ತೆಗೆಯೋದು. ಅಲ್ಲಿ ಬಂದ್ಬಿಟ್ಟು ನನಗೆ ಫ್ಯಾಟ್ ಕೊಡಲಿಲ್ಲ. ಫ್ಯಾಟ್ ಮಿಷಿನು ಆಲ್ರೆಡಿ 4 ಇಯರ್ಸ್ ಆಗಿತ್ತಂತೆ ಕೆಟ್ಟೋಗಿ. ನಾನು ಬಂದಾದ್ಮೇಲೆ ದಿಢೀರ್ ಅನ್ನೋಂಗೆ ನನಗೆ ರೆಸಲ್ಯೂಷನ್ ಪಾಸ್ ಮಾಡಿಲ್ಲ. ನಾನು ಫ್ಯಾಟ್ ಮಿಷಿನ್ ಎಲ್ಲಿಂದ ತರ್ಸೋಕ್ಕಾಗುತ್ತೆ? ನಾನು ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿ ನಾನು ಮಾಡ್ಕೊಂಡು ಕೊಡ್ತಾ ಇದ್ದೆ. ತುಂಬ ಎಷ್ಟು ಅಂದರೆ ಅದು ಅದೇ ಟಾರ್ಚರು, ನಿನ್ಗೆ ಅದು ಕೊಡ್ತಾ ಇಲ್ಲ. ನಾನು ಲಾಸ್ಟಲ್ಲಿ ಈಗ ನಾಗೇಶ್ ಅವರು ಬಿಟ್ಟೋಗಿದ್ದಾರಲ್ಲ ಸೆಕ್ರೆಟ್ರಿ, ಹಳೆ ಸೆಕ್ರೆಟ್ರಿದು ನಂದೆಲ್ಲ ಓಪನ್ ಮಾಡಿ ನೋಡಿದೆ ಲೀಸ್ಟೆಲ್ಲ. ಅವ್ರು ಮಾತ್ರ ಅವ್ರ ಮನೆಗೆ ಅವ್ರಿಗೆ ಬೇಕಾಗಿರೋ ಒಂದು ಇಬ್ಬರು ಮನೆಗೆ ಮಾತ್ರ ಫ್ಯಾಟ್ ಕೊಟ್ಕೊಂಡಿದ್ದಾರೆ. ಬೇರೆ ರೈತರಿಗೆಲ್ಲ 3.5 ಕೊಟ್ಕೊಂಡಿದ್ದಾರೆ. ನಾನು ಅದನ್ನು ಕೇಳಿದೆ, ಅದು ಸೂಪರ್ವೈಸರ್ನ ಕೇಳಿದೆ, ಈ ಥರ ಹೆಂಗೆ? ಏ ಇಲ್ಲ, ಅದು ಕರೆಕ್ಟಾಗಿದೆ, ಕರೆಕ್ಟ್. ಅದೇ ನಾನು ಏನಾದರೂ ಆ ಥರ ಮಾಡಿದ್ರೆ ಈಗ ನನಗೇನು ಪ್ರಾಬ್ಲಮ್ ಆಗ್ತಾ ಇದೆ ಅಂದರೆ, ಡೈರಿಗೆ ನಮ್ಗೆ ಇನ್ಕಮ್ ಬರಲೇಬೇಕು, ನಮಗೆಲ್ಲ ಸ್ಯಾಲ್ರಿ ಬರಲೇಬೇಕು ಅಂದರೆ ಅದರಲ್ಲಿ ಅಡ್ಜಸ್ಟ್ ಮಾಡ್ತಾ ಇದ್ದೀವಿ. BMCಗೆ ಕೊಡೋ ಫ್ಯಾಟಿಗೂ ನಮ್ಮ ಡೈರಿಲಿ ಎಲ್ಲ ಕಲೆಕ್ಷನ್ ಆಗಾದ್ಮೇಲೆ ಡಿಸ್ಪ್ಯಾಚ್ ಕೊಡ್ಬೇಕಾದ್ರೆ ಫ್ಯಾಟಿಗೂ ಮ್ಯಾಚ್ ಮಾಡ್ಬೇಕು ನನಗೆ. ಅಲ್ಲಿ ಏನಂದರೆ ದಿನಕ್ಕೆ ನನಗೆ 100 ರುಪೀಸ್ ಆಗಲಿ 50 ರುಪೀಸ್ ಆಗಲಿ ನನಗೆ ಸೇವಿಂಗ್ಸ್ ಆಗಲೇಬೇಕು. ಯಾಕಂದರೆ ಡೈರಿ ಎಕ್ವಿಪ್ಮೆಂಟ್ ತೊಗೊಂಬರ್ಬೇಕು, ಏನಾದರೂ ಸರ್ವಿಸ್ ಇರುತ್ತೆ, ಅದಕ್ಕೆಲ್ಲ ಖರ್ಚು ಮಾಡಬೇಕು ಅಂದರೆ ಎಲ್ಲಿ ಬರುತ್ತೆ? ಆ ಥರ ಮಾಡೋಕ್ಕೋದ್ರೆ ನೀನು ಕೊಡಬೇಕು. ಇವಾಗ ನನಗೆ ಹಳೆ ಸೆಕ್ರೆಟರಿ ಮನೆಯವರು ಮೊನ್ನೆ ಕೂಡ ಅವ್ರ ಅಕ್ಕ ಬಂದು ಇಲ್ಲಿ ಗಲಾಟೆ ಮಾಡಿದ್ರು ಡೈರಿ ಹತ್ರ, ನನಗೆ ಫ್ಯಾಟ್ ಯಾಕೆ ಕೊಡ್ತಾ ಇಲ್ಲ. ನಾನು ಹೇಳಿದೆ ಇರೋದ್ರಲ್ಲಿ ನಾನು ಅಡ್ಜಸ್ಟ್ ಮಾಡ್ಕೊಡ್ಬೇಕು, ಯಾಕೆ ನಿನ್ನ ತಮ್ಮ ಕೆಲಸ ಮಾಡ್ತಾ ಇದ್ನಲ್ಲ, ನಿನ್ಗೆ ಅಷ್ಟು ಗೊತ್ತಿಲ್ವಾ ಅಂತ. ಇವಾಗ ನಾನು ಸತೀಶ್ ಕಡತವನವ್ರಿಗೆ ನನಗೆ ಈ ಥರ ರೆಸಲ್ಯೂಷನ್ ಪಾಸ್ ಆಗಿಲ್ಲ ಸರ್, ಏನು ಎತ್ತ ಅಂತ ಕೇಳಿದ್ರೆ ಅವ್ರು ಏನಂತ ಹೇಳಿದ್ರು, ನಿಂದು ಎಜುಕೇಷನ್ ಏನಮ್ಮ ಅಂತ ಕೇಳಿದ್ರು. ಸರ್ ನಾನು MCom ಆಗಿದೆ, ನಂದು ಈ ಥರ ಇದೆ, ಹೊರಗಡೆ ಸರ್ವಿಸ್ ಮಾಡಿದ್ದೀನಿ, ನನಗೆ ಎಕ್ಸ್ಪೀರಿಯನ್ಸ್ ಇದೆ. ನಿನಗೆ 7,000 ಸಂಬಳಕ್ಕೆ ನೀನು ಅಷ್ಟೆಲ್ಲ ಸ್ಯಾಲ್ರಿ ಬಿಟ್ಬಿಟ್ಟು ಇಲ್ಲಿ ಯಾಕೆ ಬರ್ತಾ ಇದೆಯಾ? ನಾನು ಒಂದೇ ಮಾತು ಕೇಳಿದ್ದು, ನನ್ನ ಅಪ್ಪನೂ ರೈತರೇ, ಅವ್ರ ಕಷ್ಟ ಏನು ಅಂತ ನನಗೆ ಗೊತ್ತು. ನನಗೇನು ರೈತರಿಗೇನೋ ನನ್ನ ಕಡೆಯಿಂದ ಹೆಲ್ಪ್ ಆಗಲಿ ಅಷ್ಟೇ, ಅವರಿಂದ ತಾನೇ ನಾನು ಓದಿರೋದು, ಅದರಿಂದ ನಂಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಲಿ ಬಿಡಿ, ಪರವಾಗಿಲ್ಲ. ಇದು ನಾವು ಕಷ್ಟಪಟ್ಟು ಡೈರಿ ಮಾಡಿರೋದು, ಇದು ಪ್ರೈವೇಟ್ ಡೈರಿಲಿ ನಾವು ಕೆಲಸ ಮಾಡಿ ನಾವು ವೃದ್ಧಿ ಮಾಡಿ ಆಮೇಲೆ ಗೌರ್ಮೆಂಟ್ ಡೈರಿ ತೊಗೊಂಬಂದಿದ್ದೀವಿ ಇದನ್ನು. ಸೊ ಆ ಥರ ಹೇಳಿದ್ಕೆ ಅವರು ಇಲ್ಲ, ನಿನ್ಗೇನು ಇವಾಗ ನಿನ್ಗೆ ಯಾಕೆ ಕೆಲಸ ಬೇಡ, ನಿನಗೆ ಅಧ್ಯಕ್ಷಂಗೆ ಇಷ್ಟ ಇಲ್ವಂತೆ, ಬೇಡ ಅಂತ ಅವ್ರು ಹೇಳ್ತಾ ಇದ್ದಾರೆ, ಅಧ್ಯಕ್ಷಂಗೆ ಇಷ್ಟ ಇಲ್ವಂತೆ.
ಒತ್ತಡ ಹಾಕ್ತಾ ಇದ್ದಾರೆ. ನಿಮಗೆ ಕೆಲಸ ಬೇಡ ಅಂತ ಒತ್ತಡ ಹಾಕ್ತಾ ಇದ್ದಾರೆ ನಾಗರಾಜ್ ಅವರು.
ನಾನು ರೀಸನ್ ಕೇಳಿದೆ, ಇಲ್ಲಿ ಕೆಲವೊಬ್ರು ಇದ್ದಾರೆ ತಿಪ್ಪೇನಹಳ್ಳಿಯಿಂದ ಬರ್ತಾರೆ ಅವರು, ಕೆಲವೊಬ್ರು ಅವರು ಹೆಂಗೆ ಅಂದರೆ ಅವರು ಅಧ್ಯಕ್ಷಂದು ಒಂದು ಟೀಮ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅವ್ರನ್ನ ಕೇಳಿದ್ಕೆ ರೀಸನ್ ಏನು ಹೇಳ್ತಾ ಇದ್ದಾರೆ, ಮೊದಲು ಎಲ್ಲರೂ ಅವರೇನೆ ಒಂದು ಬುಕ್ಕಿಗೆ ಸೈನ್ ಹಾಕೊಂಡು ಕೊಟ್ಟಿದ್ದಾರೆ, ಅದನ್ನ ಸೂಪರ್ವೈಸರ್ ಅವರೇ ಹೇಳಿದ್ದಾರೆ ಒಂದು ಬುಕ್ ಬರ್ಕೋ, ನನಗೆ ಬುಕ್ ಕೊಡಲಿಲ್ಲ ರೆಸಲ್ಯೂಷನ್ ಬುಕ್ಕು, ಅಧ್ಯಕ್ಷ ಎಲ್ಲ ತೊಗೊಂಡೋಗಿ ಅವ್ರ ಮನೇಲಿ ಇಟ್ಕೊಂಡ್ರು. ಸರ್ ಹಿಂಗೆ ಕೊಡ್ತಾ ಇಲ್ವಲ್ಲ ಮೀಟಿಂಗ್ ಇಡೋದಕ್ಕೆ ನಾನು ಹೆಂಗೆ ಮಾಡೋದು ಅಂದಿದ್ದಕ್ಕೆ ನೀನೇ ಒಂದು ಬುಕ್ ತಗೋ, ಬುಕ್ ತೊಗೊಂಡು ಬರ್ಸ್ಕೊಳಮ್ಮ ನಾನು ಇದ್ದೀನಿ ಅಂದ್ಬಿಟ್ಟು ಎಲ್ಲರ ಹತ್ರನೂ ಬರ್ದಿದ್ದೀನಿ. ಅದಕ್ಕೆ 7 ಜನ ಯಾರಿದ್ದಾರೆ ಡೈರೆಕ್ಟರ್ಗಳು ಸೈನು ಕೂಡ ಹಾಕಿದ್ದಾರೆ. ಸೈನು ಕೂಡ ಹಾಕಿದ್ರೆ ಅದನ್ನ ಹೇಳ್ತಾ ಇದ್ದಾರೆ ನಾನು ಏನೋ ಗೊತ್ತಿಲ್ದಂಗೆ ಸೈನ್ ಹಾಕ್ಸ್ಕೊಂಡು. ಸರ್ ಇವಾಗ ನಾನು ಬೇರೆ ಲೆಟ್ರುಗಳು ಕೊಡ್ತಾ ಇದ್ದೀನಿ, ಅವ್ರ ಕಡೆಯವರು ಒಬ್ಬರು ಯಾವ ಲೆಟ್ರಿಗೆ ಸೈನ್ ಹಾಕಿದ್ದಾರಾ ಚೆಕ್ ಮಾಡಿ. ನ್ಯಾಯ ಬೇಕು ಅಂತ ನಾನು ಕೇಳ್ತಾ ಇರೋದು ಒಂದೇ ಸರ್, ನನಗೆ ನಾನೇನು ಅದರಿಂದ ತೊಗೊಂಡೋಗೋದು ಏನಿಲ್ಲ, ನನಗೆ ಕರೆಕ್ಟಾಗಿ ಏನಿದೆ ರೈತರಿಗೆ ನ್ಯಾಯ ಬೇಕು. ಒಂದು ಸರ್ ಇಲ್ಲಿವರೆಗೂ ಬಂದಿದ್ದೀವಲ್ಲ, ಒಬ್ಬ ರೈತರಿಗೆ ಡೈರಿ ರೂಲ್ಸ್ ಏನಾದ್ರು ಅಂತ ಗೊತ್ತಾ ಸರ್? ಈಗ GBM ಮಾಡ್ತಾ ಇದ್ದಾರಲ್ಲ,
14 ರೂಪಾಯಿಂದ ಹಾಲು ಹಾಕಿದ್ದೀವಿ, ನಮ್ಗೆ 1 ರೂಪಾಯಿ ದುಡ್ಡು ಬಂದಿಲ್ಲ.
ಹಾಂ ಸರ್, ಇವಾಗ GBM meeting ಮಾಡ್ತಾ ಇದ್ದಾರಲ್ಲ, ಮೊನ್ನೆ ಬಂದರು ಸಂಜೆ ಯಾರೋ ಒಬ್ರು ರೈತರು ಹಾಲಾಕ್ತಾರೆ, ಅವ್ರ ಕೈಯಲ್ಲಿ ಅಧ್ಯಕ್ಷ ಇನ್ಚಾರ್ಜ್ ತೊಗೊಬೇಕು ಮೀಟಿಂಗ್ದು, ಅದೇ ಯಾರೋ ಒಬ್ಬ ರೈತನ ಕೈಯಲ್ಲಿ ಕೊಟ್ಟು ಕಳ್ಸಿದ್ರು ಮೀಟಿಂಗ್ ಅಂತ 25ನೇ ತಾರೀಕು ಸೈನ್ ಹಾಕಿದ್ರು. ಹಾಂ ಸರ್, ಲಾಸ್ಟ್ ಒಂದು ಮೀಟಿಂಗ್ ಆಯಿತು.
ಒಂದು ನಿಮಿಷ.
ಸೂಪರ್ವೈಸರ್ ಅವರು ಬಂದಿದ್ರು. 6 ಗಂಟೆಗೆ ನಂಗೆ ಕಲೆಕ್ಷನ್ ಆಗ್ತಾ ಇತ್ತು. ಕಲೆಕ್ಷನ್ ಟೈಮ್ ಬಂದು ಅವ್ರು ಏನಿದ್ರು ಚೆಕಪ್ಗೆ ಅಂತ ಬರ್ತಾರೆ. ಅದೇನು ಚೆಕ್ ಮಾಡೋದ್ ಟೈಮಲ್ಲಿ ಅಧ್ಯಕ್ಷ ಮತ್ತೆ ಸೂಪರ್ವೈಸರ್ ಇಬ್ರು ಬಂದ್ಬಿಟ್ಟು ಕ್ಯಾನು ಗಾಡಿಗೆ ಹೋಗ್ತಾ ಇತ್ತು BMCಗೆ ಅಂತ, ಅದನ್ನ ತೆಗೆದುಬಿಟ್ಟು ಒಳಗಡೆ ಹಾಕೊಂಡ್ರು. ಆ ಟೈಮಲ್ಲಿ ಅಧ್ಯಕ್ಷನ ಮನೆ ಫುಲ್ ಫ್ಯಾಮಿಲಿ ಏನಿದೆ ಕೆಲವೊಬ್ರನ್ನ ಬಿಟ್ಟು ಬಂದ್ಬಿಟ್ಟು ಅವಾಗ ಬಂದು ಏನಾದ್ರು ಒಬ್ರು ಹಾಲಾಕೋರು ಏನಂದ್ರು, ಹೆಣ್ಮಕ್ಳು ಕೆಲಸ ಮಾಡ್ತಾ ಇದೆ, ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ತುಂಬಾ ಟಾರ್ಚರ್ ಕೊಡ್ತಾ ಇದ್ರಲ್ಲ, ನಿಮ್ಮ ಆಮೇಲೆ ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ರು. ಅದಕ್ಕೆ ಏನಾದ್ರು ಅಧ್ಯಕ್ಷನ ಮನೆಯವ್ರ ಫ್ಯಾಮಿಲಿಯವ್ರು ಬಂದ್ಬಿಟ್ಟು ಏನ್ ರೇಪ್ ಮಾಡ್ತೀವ ಅಂತ ಕೇಳಿದ್ರು ಸರ್ ಪಬ್ಲಿಕಲ್ಲಿ ಸರ್. ಅದಕ್ಕೆ ನನ್ನ ತಮ್ಮ ಅದಕ್ಕೆ ಒಂದು ಪದ ಯೂಸ್ ಮಾಡ್ದ, ಅದನ್ನ ಬೇಕು ಅಂದ್ರೆ ನನ್ನ ವಿಡಿಯೋ ಸಮೇತನೂ ಇದೆ, ಯಾಕೆ ಯೂಸ್ ಮಾಡ್ದ ಅಂತ ಅಂದ್ಬಿಟ್ಟು ಅದನ್ನೇ ಒಂದು ಹೈಲೈಟ್ ಮಾಡಿ ಸೂಪರ್ವೈಸರ್ನ ಅಧ್ಯಕ್ಷ ಸೇರ್ಕೊಂಡು ಮತ್ತೆ ಯಾರೋ ಒಬ್ಬ BJP ಮುಖಂಡರೊಬ್ರು ಸೇರ್ಕೊಂಡು ನನ್ನ ತಮ್ಮನ ಮೇಲೆ ಅವ್ರು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ತಗೊಂಡೆ, ಅದೆಲ್ಲ ತಗೊಂಡಿದ್ದೆ.
ಪೇಪರ್ ಅಲ್ಲಿ ಕೂಡ ರೂಲ್ಸ್ ಇರ್ತದೆ, ಸೆಕ್ರೆಟರಿ ಕೊಡಬೇಕು. ಈ ಹಾಲಾಕೋರು
ಅಲ್ಲಿ ಜಗಳ ಹಾಲಾಕರಿಂದ ಜಗಳ ಆಗ್ತಿಲ್ಲ, ಮಾಡ್ಬೇಡಿ ಹೇಳ್ತೀನಿ. ಯಾರು ಹೇಳ್ರಿ, ನೀವು ಅವ್ರ ಪರ ವಹಿಸ್ಬೇಡ್ರಿ, ಎಲ್ಲಾನು ಕೇಳ್ರಿ. ನೀವು ಅವ್ರು ಕರ್ಕೊಂಡ್ ಬಂದ್ರೆ ಅವ್ರ ಪರ ಮಾತಾಡ್ಬೇಡ್ರಿ. ಮಾತಾಡ್ತೀನಿ ಮಾಡ್ರಿ, ಮಾತಾಡ್ತೀನಿ. ಏನ್ ಗೊತ್ತಾ, ಇಲ್ಲಿ ಪಬ್ಲಿಕ್ ಇಂದ ಜಗಳ ಆಗ್ತಾ ಇರೋದು, ರೈತರಿಂದ ಜಗಳ ಆಗ್ತಿದೆ. ರೈತರು ಒಂದು ಒಗ್ಗಟ್ಟಾಗವ್ರೆ. ಏನೋ ಸಮಸ್ಯೆ ಆದ್ರೆ ಅವ್ರಿಗೆ ನಷ್ಟ ಆಗೋದು. ರೈತರು ಕೇಳ್ತಾರೆ, ಮನೆಯಿಂದ ಬರ್ತಾರೆ, ನಮ್ ಡೈರಿ ನಮ್ಮೂರ್ದು ಅಂತ. ಅದು ನಡೀಬಾರ್ದು ಇಲ್ಲಿ, ಅದಕ್ಕೋಸ್ಕರ ಜಗಳ ಆಗ್ತಾ ಇರೋದು. ರಾಜಕೀಯ ಮಾಡ್ತಾರೆ, ಏನ್ ಗೊತ್ತಾ, ಹಾಲಾಕರು ಮಾಡ್ತಾ ಇಲ್ಲ.
ನಪ್ಪ ಇಲ್ಲಿ ನಾವೇನು ಶ್ರೀಕಂಠಪುರ KG Srikanthapura ಹಾಲು ಸಹಕಾರ ಸಂಘಕ್ಕೆ ಬಂದಿದ್ದೆ. ಒಂದು 3-4 ಸಮಸ್ಯೆಗಳನ್ನ ಹೇಳಿದ್ದಾರೆ. ಒಂದು ಸೆಕ್ರೆಟರಿ ತಗೊಳ್ಬೇಕು, ಭಾಳ ದಿನ ಆಗಿದೆ ಅಂತಕ್ಕಂಥದ್ದು ಕೂಡ ನಾನು ಇವತ್ತೇ ಹೇಳಿದ್ದೀನಿ ಅವ್ರಿಗೆ. ಆನ್ಲೈನಲ್ಲಿ ಕಾನೂನುಬದ್ಧವಾಗಿ ಯಾವ ರೀತಿ ಪ್ರೋಸೆಸ್ ಮಾಡಬೇಕು ಅದನ್ನು ಮಾಡಿ ತಗೊಳ್ಳಿ ಅಂತಕ್ಕಂಥದ್ದು ಕೂಡ ಹೇಳಿದ್ದೀನಿ.
ನೋಟಿಸ್ ಬೋರ್ಡ್ಗೆ ಹಾಕಿ ಯಾರ್ಯಾರು ಅಪ್ಲೈ ಮಾಡ್ತಾರಲ್ಲ ಮಾಡಲಿ, ಯಾರು ಎಲಿಜಿಬಲ್ ಇರ್ತಾರೋ ಅವರು ಅಧಿಕಾರಿಗಳು ಬಂದು ಸೆಲೆಕ್ಟ್ ಮಾಡ್ತಾರೆ ಅಂತ ಹೇಳಿದ್ದೀನಿ. ಎರಡನೇದು, ಪೇಮೆಂಟ್ ಬಂದಿಲ್ಲ 3 ತಿಂಗಳಿಂದ ಅಂತ ಹೇಳಿದ್ರು. ಪೇಮೆಂಟ್ ಹಾಕ್ಲಿಕ್ಕೆ ಯಾರು ಹಳೆ ಸೆಕ್ರೆಟರಿ ಇದ್ರು ಅವರೇ ಪೇಮೆಂಟ್ ಹಾಕಿ ಚೆಕ್ಕಿಗೆ ಸೈನ್ ಮಾಡಿ ಕೊಡಿ ಅಂತ ಹೇಳಿದ್ದೀನಿ. ಇನ್ನೊಂದು ಹೇಳಿದ್ರು, ಸುಮಾರು 7-8 ವರ್ಷಗಳಿಂದ ನಮಗೆ ಬೋನಸ್ ಬಂದಿಲ್ಲ ಅಂತ ಕೇಳಿದ್ರು. ಬೋನಸ್ ಕೂಡ ಇಮಿಡಿಯೇಟಾಗಿ ಕೊಡ್ಲಿಕ್ಕೆ ಕೂಡ ಹೇಳಿದ್ದೀನಿ ನಾನು. ಬೋನಸ್ ಇಟ್ಕೊಂಡು ಏನು ಮಾಡ್ತೀರಿ, ರೈತರೆಲ್ಲ ಕೇಳಿದ ಮೇಲೆ ಕೊಡಿ ಅಂತ ಕೂಡ ಹೇಳಿದ್ದೀನಿ. ಮ್ಯಾಟ್ ಬೇಕು ಅಂತ ಹೇಳಿದ್ರೆ ಮ್ಯಾಟ್ 15 ದಿನದಲ್ಲಿ ಕೊಡ್ತೀವಿ ನಾವು. 40,000 ಮ್ಯಾಟ್ನ ತರಿಸ್ತಾ ಇದೀವಿ, ಅಧ್ಯಕ್ಷರು ಕಾರ್ಯಕಾರಿ ಮಂಡಳಿ. ಮತ್ತೆ ಮಿಲ್ಕಿ ಮಿಷಿನ್ಸ್ ಕೂಡ ತರಿಸ್ತಾ ಇದೀವಿ, ಅನಲೈಸರ್ ಕೂಡ ತರಿಸ್ತಾ ಇದೀವಿ, ಮತ್ತೆ ಚಾಪ್ ಕಟ್ಟರ್ ಕೂಡ ತರಿಸ್ತಾ ಇದೀವಿ. ಅವೆಲ್ಲ ಕೂಡ ಕೊಡ್ತೀವಿ. ಕೆಲವರು ಲೋನ್ ಕೇಳಿದ್ರು, ಲೋನ್ ಕೂಡ ಕೊಡಿಸ್ಬೇಕು ಅಂತಕ್ಕಂಥ ಮನವಿ ಮಾಡ್ಕೊಂಡವ್ರೆ, ಅದು ಕೂಡ BDCC bank ಮೂಲಕ ಲೋನ್ ಕೊಡಿ.
ಈಗ ಅಮೌಂಟ್ ಎಲ್ಲ ಡೈರೆಕ್ಟಾಗಿ ರೈತರಿಗೆ ಹಾಕ್ಬೇಕು ಬ್ಯಾಂಕ್ ಅಕೌಂಟಿಗೆ.
ಇನ್ಮೇಲೆ ಕೆಲವೇ ದಿನಗಳಲ್ಲಿ ಬೆಂಗಳೂರು ಡೈರಿಯಿಂದನೇ ರೈತರಿಗೆ ಪೇಮೆಂಟ್ ಹಾಕ್ಬೇಕು ಅಂತಕ್ಕಂಥ ತೀರ್ಮಾನ ಮಾಡ್ತಾ ಇದೀವಿ. ಆ ಸಾಫ್ಟ್ವೇರು ಅದೆಲ್ಲ ರೆಡಿ ಆದ್ಮೇಲೆ ನೇರವಾಗಿ ಬೆಂಗಳೂರು ಡೈರಿ ಹಾಲು ಒಕ್ಕೂಟದ ವತಿಯಿಂದ ರೈತರ ಅಕೌಂಟ್ಗೆ ದುಡ್ಡು ಕೊಡ್ತಕ್ಕಂಥದ್ದನ್ನ ಜಾರಿಗೆ ತರಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಇವರಿಗೆ ಸ್ವಂತ ಕಟ್ಟಡ ಒಂದಿಲ್ಲ ಅಂತ ಏನೋ ಹೇಳ್ತಾ ಇದ್ದಾರೆ ಇದಕ್ಕೆ ಇವರಿಗೆ.
ನಮಸ್ಕಾರ. ಅದಕ್ಕೆಲ್ಲ ರೆಡಿ ಇದೀನಪ್ಪ ನಾನು, ಕೊಡ್ಬೇಕು. ನಾವು ದುಡ್ಡು ಕೊಡ್ಲಿಕ್ಕೆ ರೆಡಿ ಇದೀವಿ ನಮ್ಮ ಅನುದಾನದ ಅಡಿಯಲ್ಲಿ. ಮತ್ತೆ KMF ಅನುದಾನದಲ್ಲಿ 9 ಲಕ್ಷ ಕೊಡೋಕೆ ರೆಡಿ ಇದೀವಿ. ಮೊನ್ನೆ ಶಾಸಕರು ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಧರ್ಮಸ್ಥಳದಲ್ಲಿ 2 ಲಕ್ಷ ಕೊಡೋಕೆ ರೆಡಿ ಅವರೇ. ಕಟ್ಟಕ್ಕೆ ರೈತರು ಯಾವತ್ತು ರೆಡಿ ಇದ್ರು ಕೂಡ ನಾವು ಅನುದಾನ ಕೊಡೋಕೆ ರೆಡಿ ಇದೀವಿ. ನಮಸ್ಕಾರಪ್ಪ, thank.